ಎಸ್ ಗೆಳೆಯರೇ, ನಾವೀಗ ಬಿಸ್ಲೆಘಾಟು ಕೆಳಗಡೆ ಇಳಿಗೆ ಬಂದಿದ್ದೀವಿ. ಹಾಗೆ ಇಲ್ಲಿ ನಾವು ಸ್ಟ್ರೈಟ್ ಹೋದರೆ ಧರ್ಮಸ್ಥಳ ಹೋಗ್ಬೋದು. ಇಲ್ಲಿ ಎಡಗಡೆ ತೆಗೆದುಕೊಂಡ್ರೆ ನಾವು ಸುಬ್ರಹ್ಮಣ್ಯ ಹೋಗ್ಬೋದು. ನೋಡಿ, ಸ್ಟ್ರೈಟ್ ಹೋದರೆ ಧರ್ಮಸ್ಥಳ, ನಾವು ಎಡಗಡೆ ತೆಗೆದುಕೊಂಡ್ರೆ ಸುಬ್ರಹ್ಮಣ್ಯ. ಸೊ ಲಾಸ್ಟ್ ಟೈಮ್ ನಾವು ಸ್ಟ್ರೈಟ್ ಹೋಗಿದ್ದು. ನೋಡಿ, ಇಲ್ಲಿ ಕುಲ್ಕುಂದ ಅಂತಕ್ಕಂಥ ಒಂದು ಊರಿದು, ಪ್ರಯಾಣಿಕರ ತಂಗುದಾಣ ಕುಲ್ಕುಂದ. ಸ್ವಚ್ಛ ಸುಬ್ರಹ್ಮಣ್ಯ ಅಂತ ಹಾಕಿದ್ದಾರೆ, ಸ್ವಚ್ಛ ಸುಬ್ರಹ್ಮಣ್ಯ. ಸೊ ನೋಡಿ, ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಕುಮಾರ ಪರ್ವತ ಪೀಕ್. ಸೊ ಪುಷ್ಪಗಿರಿ ತಾವು ವೀಕ್ಷಣೆ ಮಾಡ್ಬೋದು, ಬಾರಿ ಅಲ್ಟಿಮೇಟ್ ಆಗಿ ಕಾಣಿಸ್ತೈತೆ. ಸೊ ಅಲ್ಲಿಗೆ ಇಲ್ಲಿಂದ ಚಾರಣ ಇದೆ ಬಂಧುಗಳೇ, ನಡ್ಕೊಂಡೇ ಹೋಗ್ಬೇಕು, ಅದೊಂದು ಬೇಜಾರು. ಹೂ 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 ನಾಯಿ. ಇದುವೇ ನಮ್ಮ ದಕ್ಷಿಣ ಕನ್ನಡ ಮಂಗಳೂರು, ಮಂಗಳೂರು ಜಿಲ್ಲೆ. ಸೊ ಈ ಸುಬ್ರಹ್ಮಣ್ಯ ಬಂದು ಮಂಗಳೂರು ಜಿಲ್ಲೆ ತಾನೆ?
ಹ್ಮ್
ಎಸ್. ನೋಡಿ, ಸರ್ಪದೋಷ ನಿವಾರಣೆಗೆ ಸೊ ಇಲ್ಲಿ ಬಂದು ಪೂಜೆಗಳನ್ನು ಸಲ್ಲಿಸಿ. ಏ ಊಟ ಮಾಡೋಣ ಕಣ.
ನಡ್ರಿ, ಅದನ್ನ ಮುಗಿಸ್ಕೊಂಡು ಹಿಂಗ್ ಬಂದ್ರೆ ಅಲ್ಲೇ ಊಟ ಮಾಡಿದ್ರಾಯ್ತು.
ಎಲ್ಲಿ?
ಅಲ್ಲೇ ಸುಬ್ರಹ್ಮಣ್ಯದಲ್ಲಿ.
ಹೌದಾ? ಇದು ಪುಳ್ಜಾರ್ ಸೋಡಾ ಊಟ ಮಾಡ್ಕೊಂಡು ಕುಡಿಬೋದಲ್ವಾ?
ಹ್ಮ್ ಹ್ಮ್
ಹಾ ಅಷ್ಟೇ. ಈಗ ನಾವು ಪುಳ್ಜಾರ್ ಸೋಡಾ ನೋಡ್ಕೊಳ್ಳಿ, ಪುಳ್ಜಾರ್ ಸೋಡಾ ಕುಡಿತೀವಿ, ಚೆನ್ನಾಗಿರ್ತದೆ, ಒಂಥರ ಏನೋ ಡಿಫ್ರೆಂಟಾಗಿ ಕೊಡ್ತಾರೆ. ಸಾಲು ಮರದ ತಿಮ್ಮಕ್ಕ ನೋಡಿ, ಇಲ್ಲಿ ಸಾಲು ಮರದ ತಿಮ್ಮಕ್ಕ ವೃಕ್ಷಧಾಮ ಅಂತ ಹಾಕಿದ್ದಾರೆ. ಕುಮಾರಧಾರ ಸುಬ್ರಹ್ಮಣ್ಯ ಹಾಕಿದ್ದಾರೆ. ಯಾವ ಕಡೆ ಹೋಗೋದು? ಈ ಕಡೆನಾ? ಇಲ್ಲ, ಕುಮಾರ ಪರ್ವತಕ್ಕೆ.
ಏನಕ್ಕೆ?
ಇದು ನೇತ್ರಾವತಿ ನದಿ ಅಲ್ವಾ?
ಹ್ಮ್
ಎಸ್, ಇದೇ ಸತ್ತೆ ಸುಬ್ರಹ್ಮಣ್ಯ
ಹ್ಮ್ ಇದೇನೆ ಲೆಫ್ಟ್ಗೆ ಹೋದ್ರೆ ಅದೇ ಸುಬ್ರಹ್ಮಣ್ಯ.
ಅಲ್ವಾ?
ಇದು ಬಲಗಡೆ ಹೋದ್ರೆ
ಬಲಗಡೆ ಹೋದ್ರೆ ಸುಳ್ಯ ಪುತ್ತೂರು.
ಹಾಂ ಪುತ್ತೂರು. ಎಸ್ ನೋಡಿ, ಇದೇ ಸುಬ್ರಹ್ಮಣ್ಯ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ವಾವ್. ಹಾಂ ನೋಡಿ ಪುತ್ತೂರು ಐವತ್ನಾಲ್ಕು ಕಿಲೋಮೀಟರ್ ಇದೆ. ಧರ್ಮಸ್ಥಳ ಸ್ಟ್ರೈಟು, ಬೆಂಗಳೂರು ಸ್ಟ್ರೈಟು. ಹ್ಞೂ ಗೆಳೆಯರೇ, ನಾವೀಗ ಕುಮಾರಧಾರ ಏನು ಈ ಒಂದು ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಆಗಮಿಸಿರ್ತೀವಿ. ಸೊ ಇಲ್ಲಿ ದೇವಸ್ಥಾನದ ಹೊರವಲಯದ ದೃಶ್ಯಗಳನ್ನು ಸೆರೆ ಹಿಡಿಯುತ್ತಾ, ಅಯ್ಯಯ್ಯಪ್ಪ, ಸೊ ಇಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸುತ್ತಾ, ಸೊ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಏನೋ ಈ ಒಂದು ಸುಬ್ರಹ್ಮಣ್ಯದಲ್ಲಿ ಕುಮಾರ ಪರ್ವತಕ್ಕೆ ಚಾರಣ ಮಾಡಬಹುದು. ಹಾಗೆ ಪುಷ್ಪಗಿರಿ ನೋಡಿ, ಈ ಒಂದು ಏನೋ ಬೆಟ್ಟ ಗುಡ್ಡಗಳ ಒಂದು ಟ್ರೆಕ್ಕಿಂಗ್ ಒಂದು ಚಾರಣ ವ್ಯವಸ್ಥೆ ಇರುತ್ತೆ. ಸೊ ಅದು ಎಲ್ಲಿ ಏನಂತ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ. ಹಾ ನೋಡಿ ಇಲ್ಲಿದೆ ನೋಡಿ, ಇದು ಯಾವುದೋ ಕಾಲೇಜ್ ಇದು. ಒಂದು ನಿಮಿಷ, ಇದೆಲ್ಲೋ ಇಲ್ಲಿ ನಾನು ಗೂಗಲಲ್ಲಿ ನೋಡಿದೆ.
ಹ್ಞೂ ಎಂಟ್ರೆನ್ಸ್ ಇಲ್ಲಿ ಇಲ್ಲ, ಇಲ್ಲಿ
ಎಂಟುನೂರು ವರ್ಷಗಳ ಐತಿಹಾಸಿಕ ಇಲ್ಲಿ ಇರುವ ಅಪರೂಪದ ಪುಣ್ಯಕ್ಷೇತ್ರ ಬನವಸಿ ಬನವನ ಹಣೆಯ ಮೇ ಮೇಲೆ ಶಕ್ತಿಯ ಕಡೆ ಏನೋ ಇತ್ತು, ಪೂರ್ತಿ ಓದಲಿಲ್ಲ. ಇದು ಸುಬ್ರಹ್ಮಣ್ಯ ರಸ್ತೆ. ಆ ಇಲ್ಲಿ ಕುಮಾರ ಪರ್ವತ ಮತ್ತು ಪುಷ್ಪಗಿರಿಗೆ ಚಾರಣ ಮಾಡ್ಬೋದು. ಸೊ ನೋಡ್ತೀನಿ, ಅಲ್ಲಿ ಮುಂದೆ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ದೇವಸ್ಥಾನ ಎಲ್ಲಿಯಪ್ಪ ಇರೋದು?
ಮುಂದೆ.
ಇನ್ನೂ ಹೋಗ್ಬೇಕಾ?
ಹಾಂ,
ಹಾ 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 ಇದೇನಿದು?
ಇದು ವನದುರ್ಗ ಸದಾವನ, ಅದು ಚಿಕ್ಕ ದೇವಸ್ಥಾನ ಅವ್ರದ್ದು.
ಹಾ ನೋಡ್ರಪ್ಪ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಮಹಾವಿದ್ಯಾಲಯ. ಛೇ, ಊಟನೇ ಮಾಡಿಲ್ಲ, ಹೊಟ್ಟೆ ಬೇರೆ ಹಸುವಾಗ್ತೈತೆ. ಸ್ವಲ್ಪ ಲೈಟಾಗಿ ಏನಾರು ಇಲ್ಲಿ ಎಲ್ಲರೂ ಫುಡ್ಡು ವ್ಯವಸ್ಥೆ ಮಾಡ್ಕೊಳ್ತೀವಿ.
ನೋಡಿ, ಇದೇ ಪೀಕ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಪುಷ್ಪಗಿರಿ ಕುಮಾರ ಪರ್ವತ. Wow, beautiful. ಹ್ಮ್ ಇದುವೇ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇದೇನಪ್ಪ ದೇವಸ್ಥಾನ?
ಇಲ್ಲೇ ಹಿಂಗೆ ಟರ್ನ್ ಆಗಬೇಕು.
ಈ ವೃತ್ತ
ಹಾಂ, ಅಲ್ಲೇ ದೇವಸ್ಥಾನ ಅಲ್ಲ ಮುಂದೆ,
ಇದು ಪೊಲೀಸ್ ಠಾಣೆ
ಅಲ್ಲಿ ಮುಂದೆ, ಇಲ್ಲಿ ಅಲ್ಲಿ ಮುಂದೆ,
ಇದಲ್ವಾ? ಇದು ದೇವಸ್ಥಾನ ತಾನೆ. ಸೊ ಇದೆಲ್ಲಿಗೆ ರೋಡ್ ಇದು?
ಅದು ಈ ಕಡೆ ಬೇರೆ ಕಡೆ.
ಬಸವೇಶ್ವರ ದೇವಸ್ಥಾನ ಇದೆ ಅಂತೆ. ಕಾಶಿಕಟ್ಟೆ ಶ್ರೀ ಗಣಪತಿ ಗುಡಿ, ಇದು ಗಣಪತಿ ಗುಡಿ. ಹೋಟೆಲ್ ಕುಮಾರ ಕೃಪಾ. ಓ, ಇಲ್ಲಿ ಕುಮಾರನ ಪವಾಡಗಳ ಜಾಸ್ತಿ ಆಗದ. ಎಲ್ಲಿ ನೋಡು ಕುಮಾರ ಕುಮಾರ ಅಂತಾನೆ ಇದೆ.
ಕುಮಾರಧಾರ ಅಂದ್ರೆ ಇದು ಊರ ಹೆಸರು.
ಹಾ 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 ವಿಶೇಷ ವಿಶೇಷ ಅಲ್ಲಪ್ಪ, ಆಶ್ಲೇಷ.
ವಸತಿ ಗೃಹ.
ಓ, ಇದೆಲ್ಲ ಉಳಿದುಕೊಳ್ಳೋ ವ್ಯವಸ್ಥೆ ದೇವಸ್ಥಾನದ ವತಿದು ಅನ್ಸುತ್ತೆ ಅಲ್ಲ?
ಕೊಡುವ. ಹಾಂ ಹಾಂ
ಹಾ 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 ಎಸ್, ಸೇಮ್ ನಮ್ಮ ಇದಿದ್ದಂಗೆ ಐತಲ್ಲಪ್ಪ ಇದು, ಧರ್ಮಸ್ಥಳ ತರನೇ ಇದುವೆ ಅಲ್ವಾ?
ಹಾಂ ಸೇಮ್ ಹಂಗೆ. ಹ್ಞೂ,
ಹಾ ಹಾ ನಮ್ಮ ಗೃಹ ರಕ್ಷಕರಿದ್ದಾರೆ. ಸೊ ಇವ್ರನ್ನ ಒಂದ್ ಸ್ವಲ್ಪ ಮಾಹಿತಿ ತಗೊಳ್ತೀನಿ. ಬ್ರದರು, ಇದು ಈ ಈ ಕುಮಾರ ಪರ್ವತ ಹೋಯ್ತದಲ್ಲ, ಎಲ್ಲಿ ಇರೋದು ಅದು? ಅಲ್ಲ, ಹಾ ಹಾ ಸ್ಟ್ರೈಟ್ ಹೋಗಿ ಅಂತವ್ರೆ. ಬಹುಶಃ ಇದು ಅನ್ಸುತ್ತೆ.
ಇದು ಸ್ಟ್ರೈಟ್ ಅಂತ ಹೇಳಿದಲ್ಲ ಅವರು.
ಹೌದಾ? ಓಕೆ, ನಾವೇನು ಕುಮಾರ ಪರ್ವತ ಹೋಗಲ್ಲ. ಸೊ ಅಲ್ಲಿ ಸ್ವಲ್ಪ ರೂಟ್ ನೋಡ್ಕೊಂಡ್ರೆ ಮುಂದೆ ನೆಕ್ಸ್ಟ್ ಅನುಕೂಲ ಆಗುತ್ತೆ ಅಂತ. ಷಣ್ಮುಖ ಪ್ರಸಾದ ಭೋಜನ ಶಾಲೆ ದೇವಸ್ಥಾನ ಎಲ್ಲಪ್ಪ?
ಇದೇ ದೇವಸ್ಥಾನ ಅಲ್ಲೇ ಒಳಗಡೆ,
ಓ, ಇದಾ? ಒಳಗಡೆ ವಾಹನ ಎಂಟ್ರಿ ಇಲ್ವಾ?
ಒಳಗಡೆಗೆ ಬಿಡಲ್ಲ.
ಇದು ನಮ್ಮ ಟೂ ವೀಲರು.
ಟೂ ವೀಲರ್ ಆ ಕಡೆ ಸೈಡ್ ನಿಲ್ಲಿಸ್ಬೇಕು ಅಲ್ಲಿ.
ಹಾಂ ಹಾಂ ಓ, ಇದು ದೇವಸ್ಥಾನ. ಓ, ಬ್ಯೂಟಿಫುಲ್ ಅಮ್ಮ. ನೋಡಿ ದೇವಸ್ಥಾನ ನೋಡ್ಕೊಳ್ರಪ್ಪ, ಸುಬ್ರಹ್ಮಣ್ಯ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯ. ಶ ಬ್ಯೂಟಿಫುಲ್ ಬ್ಯೂಟಿಫುಲ್. ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಸೊ ದೇವಸ್ಥಾನ ವೀಕ್ಷಣೆ ಪಡೆಯಿರಿ. ಸೊ ಎದುರುಗಡೆ ಹಾಗೆ ಮೇಲ್ಗಡೆ ಕುಮಾರ ಪರ್ವತ ಹಾಗೆ ಪುಷ್ಪಗಿರಿ ವೀಕ್ಷಣೆ ಸಹ ಸಿಗುತ್ತೆ. ಸೊ ಇದುವೇ ಕುಕ್ಕೆ ಸುಬ್ರಹ್ಮಣ್ಯ. ನೋಡಿ, ಭಕ್ತಾದಿಗಳ ಸಂಖ್ಯೆ ಯಥೇಚ್ಛವಾಗಿ ಆಗಮಿಸಿರ್ತಾರೆ. ಬಹಳ ಚೆನ್ನಾಗಿದೆ ವೀಕ್ಷಣೆ, ಕಣ್ ತುಂಬ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಒಳಗಡೆ ದರ್ಶನ ಮಾಡಿಸ್ತೀನಿ, ಸದ್ಯಕ್ಕೆ ನಾವೀಗ ಹೋಗಂಗಿಲ್ಲ. ಸೊ ಕುಕ್ಕೆ ಸುಬ್ರಹ್ಮಣ್ಯ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ.
ನೋಡ್ಕೊಳ್ಳಿ, ಬ್ಯೂಟಿಫುಲ್ ವ್ಯೂ. ಸೊ ದೇವಸ್ಥಾನದ ಹೊರವಲಯದ ದೃಶ್ಯವನ್ನ ತೋರ್ಪಡಿಸಿರ್ತೇನೆ. ಹಾಂ, ಈಗ ಎಲ್ಲಪ್ಪ ನೆಕ್ಸ್ಟು?
ಅಲ್ಲೇ ಅಲ್ಲೇ ಹೆಂಗ್ ಹೋಗ್ಬೇಕು?
ಹಿಂಗ
ಹಂಗೆ ಹಂಗೆ ಬಸ್ ಹೋಯ್ತಲ್ಲ ಅಲ್ಲಿ ಎಕ್ಸಿಟ್ ಇದು. ಆ ಕಡೆ ಬಳಸ್ಕೊಂಬರ್ಬೇಕು.
ಎಕ್ಸಿಟ್ ಯಾವುದು?
ಹಿಂಗೆ ಬಳಸ್ಕೊಂಬರೋಕೆ ಇರುತ್ತವ.
ಓ ಹೌದಾ, ಹಾಂ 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 ಹಾಂ. ಅನುಗ್ರಹ ವಸತಿ ಗೃಹ. ಓ, ಇಲ್ಲಿ ಉಳ್ಕೊಳ್ಬಹುದು ಬೇಕಾದ್ರೆ ಅಲ್ವಾ?
ಹ್ಮ್
ಹಾಂ ಹಾಂ ಹಾಂ.
ಸುಳ್ಯ ಮಡಿಕೇರಿ ಹಿಂಗೆ.
ಸುಳ್ಯ, ಮಡಿಕೇರಿ, ಮೈಸೂರು ನೋಡಿ ಇದು.
ಹ್ಮ್
ಈ ರಸ್ತೆ ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. Okay, super super. Kumara ಪರ್ವತ ಹಾಗೆ ಪುಷ್ಪಗಿರಿ ಪೀಕ್ ಏನಿದೆ ಸಖತ್ತಾಗಿ ಕಾಣಿಸ್ತೈತೆ ಇಲ್ಲಿ ವ್ಯೂ. ಹಾಂ, ಬ್ಯೂಟಿಫುಲ್ ಬ್ಯೂಟಿಫುಲ್. ಹ್ಮ್, ಭಾಳ ಖುಷಿ ಆಯಿತು ನೋಡಿ. ಇದು ಕಾಶಿಕಟ್ಟೆ ಶ್ರೀ ಮಹಾಗಣಪತಿ ದೇವಸ್ಥಾನ, ಶ್ರೀ ಅಭಯ ಆಂಜನೇಯ ದೇವಸ್ಥಾನ, ಕುಮಾರ ನದಿ ಸ್ನಾನಘಟ್ಟ, ಧರ್ಮಸ್ಥಳ, ಮಂಗಳೂರು, ಹಾಸನ, ಬೆಂಗಳೂರು.
ಕುಮಾರಧಾರ ನದಿ ಸ್ನಾನಘಟ್ಟ.
ಸೊ ಈಗ ನಾವು ಪುತ್ತೂರು ಹೋಗ್ಬೇಕು ಗೆಳೆಯರೇ. ಪುತ್ತೂರು ವಾಹನ ನಿಲುಗಡೆ ಪ್ರವೇಶ. ಈಗ ನಮಗೆ ಊಟದ ವ್ಯವಸ್ಥೆ ಬೇಕು. ಎಲ್ಲಿ ಮಾಡೋಣ ಇವನ್ನೇ?
ನೋಡ್ರಿ ಅಲ್ಲೆಲ್ಲಾರು ಮುಂದೆ ಹೋಟ್ಲ್ ಇದ್ರೆ ನೋಡಿ.
ಅಭಯ ಆಂಜನೇಯ ದೇವಸ್ಥಾನ ಇದು, ಅಭಯ ಆಂಜನೇಯ ನೋಡ್ಕೊಳ್ಳಿ.
ಹ್ಮ್
ಹಾಗೇ ಹೋಗ್ತಾ ಇದ್ದೇನೆ. ಓ ಹೋ ಹೋ ಹೋ, ಇದು ಎಲ್ಲಿ ಕುಮಾರ ಪರ್ವತಕ್ಕೆ ಹೋಗೋದು? ಆ ಪಾಯಿಂಟ್, ವ್ಯೂ ಪಾಯಿಂಟೇ ಗೊತ್ತಾಗ್ಲಿಲ್ಲ ನನಗೆ. ಯಾರು ಕೇಳೋಣ. ಹುಡುಗ ಅವ್ರು ಬೇರೆ ನಮ್ಮ ಗೃಹ ರಕ್ಷಕ ಸಿಬ್ಬಂದಿ ವರ್ಗದವರು ಫೋನಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ಅವ್ರ ಹತ್ರ ಮಾಹಿತಿ ಪಡೆಯಲು ಸಾಧ್ಯವಾಗಿಲ್ಲ. ನೋಡೋಣ, ಮತ್ತೆ ಯಾರಾದರೂ ಇದ್ರೆ ಕೇಳಿ ನೋಡ್ತೀನಿ. ಈ ಟ್ರೆಕ್ಕಿಂಗ್ ಮಾಡೋದು ರೂಟ್ ಎಲ್ಲಿದೆ ಒಂದ್ಸಲ ಪ್ರಯತ್ನ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇಲ್ಲಿಗೆ ಕುಕ್ಕೆ ಸುಬ್ರಹ್ಮಣ್ಯ ಏನು ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ನೋಡೋಣ, ಮುಂದಿನ ದಿವಸ ಈ ಒಂದು ಕುಕ್ಕೆ ಸುಬ್ರಹ್ಮಣ್ಯ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ. ಸೊ ಇಲ್ಲೇನೋ ಒಂದು ಬೋರ್ಡ್ ಇದೆ, ಓದೇ ಬಿಡೋಣ. ಸರ್ಪ ಸಂಸ್ಕಾರ ಯಾಗಶಾಲೆ, ಹಾಗೆ ಅನಗ ಅಭಯ ಅನಂತ ವಸತಿ ಗೃಹ, ಕಾಶಿಕಟ್ಟೆ. ಇದೇನು ಉಲ್ಟಾ ಓದ್ತಾ ಇದ್ದೀನಿ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ, ಹಿಂದೂ ಧಾರ್ಮಿಕ ಸಂಸ್ಥೆಗಳು ಹಾಗೂ ಧರ್ಮದಾಯ ದತ್ತಿ ಇಲಾಖೆ ಅಂತ ಹಾಕಿದ್ದಾರೆ. ಕಾಶಿಕಟ್ಟೆ ಶ್ರೀ ಮಹಾಗಣಪತಿ ದೇವಸ್ಥಾನ ನೋಡಿದು. ಹಾಗೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ನಾವು ಹೋಗಿದ್ವಲ್ಲ ಆ ದೇವಸ್ಥಾನ. ಹಾಗೆ ಸರ್ಪ ಸಂಸ್ಕಾರ ಯಾಗಶಾಲೆ, ಸೊ ಇದು ಎಲ್ಲಿ ನೋಡಿಲ್ಲ, ಆ ಕಡೆ ಹೋಗ್ಬೇಕಾ.
ಸ್ಕೂಲು ಸ್ಕೂಲ್ ಆ ಕಡೆ ಹೋಗ್ಬೇಕು.
ಆಮೇಲೆ ಅನಗ ಅಭಯ ಅನಂತ ವಸತಿ ಗೃಹ ಇದೆ.
ನಾವು ವಸತಿ ಗೃಹಗಳು ವಸತಿ ಗೃಹಗಳು
ಸೊ ಇದಿಷ್ಟು ಈ ಒಂದು ಸ್ಥಳದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ.
ಇಲ್ಲಿ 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 ಆ ಕಡೆ
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಇರೋ ಒಂದ್ ಸ್ವಲ್ಪ ಅದೊಂದು ಸ್ವಲ್ಪ ಇದು ಕೇಳ್ಕೊಳವ, ಕುಮಾರ ಪರ್ವತಕ್ಕೆ ಹೋಗೋದು ಹೆಂಗೆ ಅಂತ.
ಬರೋ ಯಾರಲ್ಲಿ.
ಓಕೆ, ಈ ವಿಡಿಯೋನ ಸುಬ್ರಹ್ಮಣ್ಯ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಏನು ಈ ಒಂದು ಸನ್ನಿಧಿಯ ಪ್ರಯುಕ್ತ ದಯವಿಟ್ಟು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿರಿ. ಧನ್ಯವಾದ.